ನಮಸ್ಕಾರ ಪ್ರಿಯ ವೀಕ್ಷಕರೇ, ಮೂಡಲಧ್ವನಿ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಹೊಸ ಹೊಸ ವಿಡಿಯೋಗಳಿಗಾಗಿ ಒಮ್ಮೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕನ್ ಪ್ರೆಸ್ ಮಾಡಿ.
ವಿಶೇಷವಾಗಿ ಮೂವತ್ತೊಂದನೇ ತಾರೀಕು ಕೊಳ್ಳೇಗಾಲ ಟೌನ್ನಲ್ಲಿ ತಾಲೂಕು ವೀರಶೈವ ಮಹಾಸಭಾ ವತಿಯಿಂದ ಬಸವೇಶ್ವರರ ಜಯಂತಿ ಇದೆ. ಹಾಗೇನೆ ಇಂದು ಹದಿನೇಳನೇ ತಾರೀಕು ಕೊಳ್ಳೇಗಾಲ ಟೌನ್ನಲ್ಲಿ ಶಿವಕುಮಾರ ಸ್ವಾಮಿ ಬಡಾವಣೆಯಲ್ಲಿ ಶಿವಕುಮಾರ ಸ್ವಾಮಿ ಜಯಂತಿ ಆಚರಣೆ ಆಗ್ತಿದೆ. ಹಾಗೇನೆ ನಾಡಿನ ಎಲ್ಲೆಡೆ ಆಗ್ತಾ ಇದೆ. ಜಿಲ್ಲೆಯಾದ್ಯಂತ ವಿಶೇಷವಾಗಿ ಈ ಇಬ್ಬರು ಮಹಾನ್ ಪುಣ್ಯ ಪುರುಷರ, ಅದರಲ್ಲೂ ಸಿದ್ಧಗಂಗಾ ಶ್ರೀಗಳು ಮತ್ತೆ ಬಸವಣ್ಣವರು ಮತ್ತೆ ಬಸವಾದಿ ಶರಣರ ಜಯಂತಿಗಳನ್ನ ಏನು ಆಚರಣೆ ಮಾಡ್ತಾ ಇದ್ರೆ ಎಲ್ಲ ಶರಣ ಬಂಧುಗಳಿಗೆ ಚಾಮರಾಜನಗರ ಜಿಲ್ಲಾ ಬಸವ ಕೇಂದ್ರದ ವತಿಯಿಂದ ಅಭಿಮಾನದ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೇನೆ. ಸರ್ ನಮಸ್ಕಾರ. ಮಹಾದೇವಸ್ವಾಮಿ ಎಚ್ ಎಸ್ ಎನ್ರಿಚ್ ಹೆಗ್ಗವಾಡಿಪುರ. ನಾನು ಹಾಲಿ ಚಾಮರಾಜನಗರ ಜಿಲ್ಲಾ ಬಸವ ಕೇಂದ್ರದ ಅಧ್ಯಕ್ಷ ಮತ್ತೆ ಕಳೆದ ಅವಧಿಯಲ್ಲಿ ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭೆಯ ರಾಜ್ಯ ಘಟಕದ ಕಾರ್ಯದರ್ಶಿಯಾಗಿ ಕಾರ್ಯನಿರ್ವಹಿಸಿದ್ದೇನೆ. ತುರ್ತಾಗಿ ಈ ಒಂದು ಮಾಧ್ಯಮಕ್ಕೆ ಬಂದ ವಿಷಯವೇನೆಂದರೆ, ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭೆಗೆ ಚುನಾವಣೆ ನಿಗದಿಯಾಗಿದೆ ಸರ್. ಈಗಿನ ಆಡಳಿತ ಮಂಡಳಿಯ ಅವಧಿ ಅಕ್ಟೋಬರ್ ಏಳು ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ಕೊನೆಗೊಳ್ತಾ ಇದೆ. ಹಾಗಾಗಿ ನಾನು ಚಾಮರಾಜನಗರ ಜಿಲ್ಲೆಯ ವೀರಶೈವ ಲಿಂಗಾಯತ ಬಂಧುಗಳಲ್ಲಿ ಈ ವಿಷಯವನ್ನು ಮುಟ್ಟಿಸಬೇಕಾಗಿರೋ ಕಾರಣಕ್ಕೆ ನಾನು ತಮ್ಮ ಮಾಧ್ಯಮದ ಮೂಲಕ ಈ ಜಿಲ್ಲೆಯ ಅಸಂಖ್ಯಾತ ವೀರಶೈವ ಲಿಂಗಾಯತ ಬಂಧುಗಳಲ್ಲಿ ವಿನಂತಿಸ್ಕೊಳ್ತಕ್ಕಂಥದ್ದೇನೆಂದ್ರೆ, ಈ ವರ್ಷ ಜುಲೈ ಮತ್ತು ಆಗಸ್ಟ್ ತಿಂಗಳಲ್ಲಿ ಅಖಿಲ ಭಾರತ ವೀರಶೈವ ಮಹಾಸಭಾದ ಎಲ್ಲಾ ಘಟಕಗಳಿಗೆ ಚುನಾವಣೆ ನಡೀತಾ ಇದೆ. ಅದಕ್ಕಾಗಿ ಸದಸ್ಯತ್ವವನ್ನು ಪಡ್ಕೊಳ್ತಕ್ಕಂಥವ್ರಿಗೆ ಈ ತಿಂಗಳು ಅಂದ್ರೆ ಮೇ ಇಪ್ಪತ್ತನೇ ತಾರೀಕಿನವರೆಗೆ ಯಾರ್ಯಾರು ಸದಸ್ಯರಾಗ್ತಾರೆ ಅವ್ರಿಗೆ ಚುನಾವಣೆಯಲ್ಲಿ ಸ್ಪರ್ಧಿಸುವ, ಮತದಾನ ಮಾಡುವ ಹಕ್ಕನ್ನ ನೀಡಲು ಮಹಾಸಭೆ ನಿರ್ಣಯಿಸಿದೆ. ಹಾಗಾಗಿ ಚಾಮರಾಜನಗರ ಜಿಲ್ಲೆಯ ವೀರಶೈವ ಲಿಂಗಾಯತ ಬಂಧುಗಳು ಈ ತಿಂಗಳ ಇಪ್ಪತ್ತನೇ ತಾರೀಕಿನ ಒಳಗೆ ಈ ತಾಲೂಕು ಈ ಜಿಲ್ಲೆ ಒಳಗಡೆ ಇರ್ತಕ್ಕಂತಹ ತಾಲೂಕು ಘಟಕದ ಅಧ್ಯಕ್ಷರುಗಳು, ಜಿಲ್ಲಾ ಘಟಕದ ಪದಾಧಿಕಾರಿಗಳನ್ನ ಭೇಟಿ ಮಾಡಿ ಸದಸ್ಯತ್ವ ಪಡೆದುಕೊಂಡಿದ್ದೇ ಆದರೆ ಈ ವರ್ಷ ಜುಲೈ ತಿಂಗಳಲ್ಲಿ ನಡೀತಕ್ಕಂತಹ ಜಿಲ್ಲಾ ಮತ್ತು ತಾಲೂಕು, ಹಾಗೆ ಆಗಸ್ಟ್ ತಿಂಗಳಲ್ಲಿ ನಡೀತಕ್ಕಂತಹ ರಾಜ್ಯ ಮತ್ತು ರಾಷ್ಟ್ರೀಯ ಘಟಕಗಳ ಚುನಾವಣೆಗೆ ಮತದಾನ ಮಾಡಲು, ಸ್ಪರ್ಧಿಸಲು ಅವಕಾಶವಿರುತ್ತದೆ. ಹಾಗಾಗಿ ದಯಮಾಡಿ ಶರಣ ಬಂಧುಗಳು ತಕ್ಷಣವೇ, ಇನ್ನು ಮೂರು ದಿನದ ಮಾತ್ರ ಕಾಲಾವಕಾಶ ಇದೆ, ದಯಮಾಡಿ ಅಲ್ಲಲ್ಲಿ ತಾವೆಲ್ಲಿದ್ದೀರೋ ಅಲ್ಲೇನೆ ಆ ತಾಲೂಕಿನ ಅಧ್ಯಕ್ಷರುಗಳನ್ನ ಭೇಟಿ ಮಾಡಿ ತಕ್ಷಣವೇ ಮಹಾಸಭೆಯ ಸದಸ್ಯತ್ವವನ್ನು ಪಡ್ಕೊಳ್ಬೇಕು ಅಂತೇಳಿ ನಾನು ಈ ಮಾಧ್ಯಮದ ಮೂಲಕ ಜಿಲ್ಲೆಯ ಅಸಂಖ್ಯಾತ ವೀರಶೈವ ಲಿಂಗಾಯತರ ಬಂಧುಗಳಲ್ಲಿ ವಿನಂತಿಸ್ಕೊಳ್ತಾ ಇದ್ದೇನೆ.
ಈಗಾಗಲೇ ತಾಲೂಕು ಮತ್ತು ಜಿಲ್ಲಾ ಘಟಕಗಳ ಪದಾಧಿಕಾರಿಗಳು ಅಲ್ಲಲ್ಲೇನೆ ಸದಸ್ಯತ್ವದ ಅಭಿಯಾನವನ್ನ ಪ್ರಾರಂಭಿಸಿ ಎಲ್ಲ ಕಡೆ ಸದಸ್ಯತ್ವ ಆಗ್ತಾ ಇದೆ. ಆದಾಗ್ಯೂ ಎಲ್ಲಾದ್ರೂ ಸ ನಮಗೆ ಗಮನಕ್ಕೆ ಬಂದಿಲ್ಲ, ನಮಗೆ ಗೊತ್ತಾಗ್ಲಿಲ್ಲ ಅಂತಕ್ಕಂಥವ್ರು ಇನ್ನು ಮೂರು ದಿನದೊಳಗಾಗಿ ಸದಸ್ಯತ್ವ ಪಡೆದುಕೊಳ್ಳಲು ವಿನಂತಿ. ಸದಸ್ಯತ್ವದ ಪ್ಯಾಟರ್ನ್ ಹೇಗಿದೆ ಅಂತಂದ್ರೆ, ಇನ್ನೂರ ಐವತ್ತು ರೂಪಾಯಿನ ಕಟ್ಟಿ ಸದಸ್ಯತ್ವವನ್ನು ಪಡೆದ್ರೆ ಅವರು ಅಜೀವ ಸದಸ್ಯರಾಗ್ತಾರೆ. ತಾಲೂಕು ಘಟಕದ ಚುನಾವಣೆಗೆ ಸ್ಪರ್ಧಿಸಲು ಮತದಾನ ನೀಡಲು ಅವಕಾಶವಿರುತ್ತದೆ. ಅದೇ ಆಶ್ರಯದಾತ ಅಂತೇಳಿ ಒಂದು ಸಾವಿರ ರೂಗಳನ್ನ ಕಟ್ಟಿ ಸದಸ್ಯತ್ವವನ್ನು ಪಡೆದ್ರೆ ಅವರು ತಾಲೂಕು ಮತ್ತೆ ಜಿಲ್ಲಾ ಘಟಕಗಳಿಗೆ ಸ್ಪರ್ಧಿಸಲು ಮತದಾನ ನೀಡಲು ಅವಕಾಶವಿರುತ್ತದೆ. ಎರಡೂವರೆ ಸಾವಿರಗಳನ್ನ ಕಟ್ಟಿ ಸದಸ್ಯತ್ವವನ್ನ ಪಡೆದ್ರೆ ಅವರು ತಾಲೂಕು, ಜಿಲ್ಲೆ ಮತ್ತೆ ರಾಜ್ಯ ಘಟಕಕ್ಕೆ ಸ್ಪರ್ಧಿಸಲು ಮತದಾನ ನೀಡಲು ಅವಕಾಶವಿರುತ್ತೆ. ಹಾಗೇನೆ ಐದು ಸಾವಿರಗಳನ್ನ ನೀಡಿ ಸದಸ್ಯತ್ವವನ್ನ ಪಡೆದುಕೊಂಡ್ರೆ ಅವರು ತಾಲೂಕು, ಜಿಲ್ಲೆ ಮತ್ತೆ ರಾಷ್ಟ್ರೀಯ ಘಟಕದವರೆಗೂ ಕೂಡ ಚುನಾವಣೆಗೆ ಸ್ಪರ್ಧಿಸಲು ಮತದಾನ ನೀಡಲು ಅವಕಾಶವಿರುತ್ತದೆ. ಹಾಗಾಗಿ ದಯಮಾಡಿ ಶರಣ ಬಂಧುಗಳು ತಾವು ತಕ್ಷಣವೇ ಕಾರ್ಯಪ್ರವೃತ್ತರಾಗಿ ಮಹಾಸಭೆ ಎರಡು ಸಾವಿರದ ಇಪ್ಪತ್ನಾಲ್ಕರ ಚುನಾವಣೆಯಲ್ಲಿ ಸಕ್ರಿಯವಾಗಿ ತಾವೆಲ್ಲರೂ ಕೂಡ ಪಾಲ್ಗೊಳ್ಬೇಕು. ಎಲ್ಲರ ಪರವಾದ ಪ್ರತಿನಿಧಿಗಳು ತಾಲೂಕು, ಜಿಲ್ಲೆ, ರಾಜ್ಯ, ರಾಷ್ಟ್ರ ಘಟಕದಲ್ಲಿ ಮೇಳೈಸಬೇಕು ಅಂತಂದ್ರೆ ಸಮಾಜದ ಬಂಧುಗಳು ಸದಸ್ಯತ್ವವನ್ನು ಪಡೆದುಕೊಳ್ತಕ್ಕಂಥದ್ದು ಅನಿವಾರ್ಯ ಅಂತ ಹೇಳ್ತಾ ಮತ್ತೊಮ್ಮೆ ತಮ್ಮಲ್ಲಿ ವಿನಂತಿಸ್ಕೊಳ್ತಾನೆ. ಈ ತಿಂಗಳು ಅಂದ್ರೆ ಮೇ ತಿಂಗಳ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಒಳಗಡೆ ಸದಸ್ಯತ್ವವನ್ನು ಪಡೆದುಕೊಂಡ್ರೆ ಎರಡ್ ಸಾವಿರದ ಇಪ್ಪತ್ನಾಲ್ಕು ಜುಲೈ, ಆಗಸ್ಟ್, ಸೆಪ್ಟೆಂಬರ್ ತಿಂಗಳು ನಡೀತಕ್ಕಂತಹ ಮೂರು ಹಂತದ ಚುನಾವಣೆಯಲ್ಲಿ ತಾವು ಮತದಾನ ನೀಡಲು ಸ್ಪರ್ಧಿಸಲು ಅವಕಾಶ ಇರುತ್ತೆ. ಹಾಗಾಗಿ ಶರಣ ಬಂಧುಗಳು ಸದಸ್ಯತ್ವವನ್ನ ಪಡೆದುಕೊಳ್ಳಬೇಕಾಗಿ ತಮ್ಮಲ್ಲಿ ಅತ್ಯಂತ ವಿನಮ್ರತೆಯಿಂದ ವಿನಂತಿಸ್ಕೊಳ್ತಾ ಇದ್ದೇನೆ. ಜೈ ಗುರು ಬಸವೇಶ.